Hi all, welcome back to my channel. ಇದು ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅಂದರೆ ಅದು ಹಬ್ಬದ ಎರಡು ದಿನದ ಹಿಂದೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದೆ. ಅಂದರೆ ಧೂಳೆಲ್ಲ ಹೊಡೆಯೋದಾಗಿತ್ತು. ಕಿಚನ್ದು ಮೇಯ್ನು ಫ್ರಿಜ್ಜು, ಅಡುಗೆ ಮನೆ ಫುಲ್ ಕ್ಲೀನ್ ಮಾಡ್ತಿದ್ದೆ. ಲಾಸ್ಟ್ ದಿನ ಇದು ಅಂದರೆ ಕ್ಲೀನ್ ಮಾಡೋದು. ಹಾಗಾಗಿ ಫುಲ್ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೂ ಅಡುಗೆ ಮನೆ ಕೆಲಸ ಎಲ್ಲ ಇತ್ತು. ಸದ್ಯಕ್ಕೆ ಡಬ್ಬ ಎಲ್ಲ ತೊಳೆದು ಅದನ್ನೆಲ್ಲ ಕ್ಲೀನ್ ಮಾಡೋಣ ನೀಟಾಗಿ ಅಂತ ಹೇಳಿ ಎಲ್ಲ ಎತ್ತಿಟ್ಟಿದ್ದೀವಿ. ಅಂದರೆ ನಮ್ಮ ಅತ್ತೆನೂ ಹೆಲ್ಪ್ ಮಾಡಿದ್ರು, ಇಬ್ಬರು ಸೇರ್ಕೊಂಡು ಮಾಡಿಕೊಂಡು. ನಾ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ತಿದ್ದೆ, ಇಲ್ಲ ಅವರು ಪಾಪ ಡಬ್ಬ ಎಲ್ಲ ತೊಳಿತಿದ್ರು. ಮತ್ತು ಇದು ಹಬ್ಬದ ಹಿಂದಿನ ದಿನ ಗುರುವಾರ ಹೂವು ಎಲ್ಲ ತೊಗೊಂಬಂದಿದ್ದು, ಫಸ್ಟೇ ತಂದಿಟ್ಟಿದ್ದು. ಇದೆಲ್ಲ ಬಾಗಿಲಿಗೆಲ್ಲ ಕಟ್ತಿದ್ದೆ, ಮುಡಿಯೋ ಹೂವೆಲ್ಲ ಆಗಲೇ ಕಟ್ಟಿಟ್ಟಿದ್ದೆ. ಕಟ್ಟಿಟ್ಟಾದಮೇಲೆ ಗುರುವಾರ ಸಂಜೆಗೆ ಮಾಮೂಲಿ ಇನ್ನು ಸೀರೆ ಎಲ್ಲ ಫೋಲ್ಡಿಂಗ್ ಎಲ್ಲ ನನ್ನ ಫ್ರೆಂಡು ಬಂದಿದ್ಲು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ, ಪಾಪ ಸೀರೆ ಎಲ್ಲ ಫೋಲ್ಡ್ ಮಾಡಿಕೊಟ್ಲು ಅವಳು. ನಾನು ಹಾಗೇನು ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಒಂದೋದ್ರೆ ಒಂದು ಮರ್ತೋಗ್ತೀವಿ ಅಂತ ಎಲ್ಲ ಹತ್ತತ್ರ ಜೋಡಿಸ್ಕೊತಿದ್ದೆ. ದೇವರೆಲ್ಲಿ ಕೂರಿಸ್ತೀನಿ ಅಲ್ಲಿ ಪಕ್ಕಕ್ಕಾದಂಗೆಲ್ಲ ಎತ್ತಿಟ್ಕೊತಾ ಇದ್ದೀನಿ, ಏನು ಮರಿದಂಗಿರುತ್ತೆ ಹಿಂಗಾದರೆ ಅಂತ ಹೇಳಿ ಎಲ್ಲ ಒಂದು ಸಲ ಚೆಕ್ ಮಾಡ್ತೀನಿ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಹೇಳಿ. ಬೆಳ್ಳಿ ದೀಪ ಅವೆಲ್ಲ ತೆಗೆದು ತೊಳೆದಿಟ್ಟಿದ್ನ ಅವನ್ನೆಲ್ಲನೂ ರೆಡಿ ಮಾಡ್ಕೊತಿದ್ದೆ. ಎಲ್ಲ ಕೆಲಸಗಳು ಮುಗಿಸಿ ರಾತ್ರಿ ಆಯಿತು, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಹತ್ತತ್ರ. ಸುಮ್ಮನೆ ಹಾಗೆ ಒಂಚೂರು ಮೆಹಂದಿ ಹಾಕ್ಕೊಂಡೆ, ನೇಲ್ ಪಾಲಿಶು. ಮತ್ತು ಇದು ಬಂದ್ಬಿಟ್ಟು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ನಾನು ನನ್ನ ಗಂಡ, ಅಂದರೆ ಫುಲ್ ವಿಡಿಯೋ ಡೆಕೋರೇಷನ್ ಮಾಡೋದಾಗಲಿ ದೇವ್ರನ್ನ ಕೂರ್ಸೋದಾಗಲಿ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ ನನಗೆ. ಯಾಕಂದರೆ ನಮ್ಮ ಮನೆಯವರು ಹಿಡ್ಕೊಂಡಿದ್ರು ಬಂದು, ಅಂದರೆ ಸೀರೆ ಉಡ್ಸೋಕ್ಕಾಗಲಿಲ್ಲ ಒಬ್ಳ ಕೈಯಲ್ಲಿ. ಹಾಗಾಗಿ ಅವ್ರೇನಾದ್ರು ಫ್ರೀಯಾಗಿದ್ದಿದ್ರೆ ವೀಡಿಯೋ ಮಾಡಿರೋರು. ನಾನು ಮೂರು ಗಂಟೆಗೆ ಎದ್ದು ಎಲ್ಲ ನೈಟೇ ರೆಡಿ ಮಾಡಿ ಇಟ್ಟಿದ್ನಲ್ಲ, ಬೆಳಗ್ಗೆ ಎದ್ದು ಏನೇನಿದೆ ಏನೇನಿಲ್ಲ ಎಲ್ಲ ನೋಡಿಕೊಂಡು ದೇವ್ರು ಕೂರ್ಸೋದು ಒಂಚೂರು ಲೇಟ್ ಆಯಿತು. ಅಂದರೆ ಸೀರೆ ಕೂರ್ಸೋದು ಸ್ವಲ್ಪ ಲೇಟ್ ಆಯಿತು, ಮಿಕ್ಕಿದೆಲ್ಲ ಆಯಿತು. ಪಾಪ ನಮ್ಮ ಮನೆಯವರು ಎದ್ದಷ್ಟೊತ್ತಿಗೆ ಹೆಲ್ಪ್ ಮಾಡೋರು, ಸ್ನಾನ ಎಲ್ಲ ಮಾಡಿಕೊಂಡು. ಅವ್ರು ಸ್ವಲ್ಪ ನಿಧಾನಕ್ಕೆ ಮಾಡೋರು ಅವರು, ಅಂದರೆ ನಾನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಮಾಡೋರು ಪ್ರತಿ ವರ್ಷ. ಈ ವರ್ಷ ನನ್ನ ಜೊತೆಗೆ ಇದು ಮಾಡಿದ್ರು, ಅದೊಂದು ಖುಷಿ ಆಯಿತು ನನಗೆ. ಪೂಜೆ ಎಲ್ಲ ಮಾಡಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಲ್ಲ, ಅದೊಂದಿದು ನನಗೆ. ಎಲ್ಲ ಮುಗಿಸ್ದೆ, ಪೂಜೆ ಎಲ್ಲ ಮುಗಿಸಿ ಸಮಾಧಾನ. ಐದು ಗಂಟೆ ಒಳಗೆ ಪೂಜೆ ಎಲ್ಲ ಆಗಿಬಿಟ್ಟಿತ್ತು ನಂದು. ಆದಮೇಲೆ ಒಂಥರ ಸಮಾಧಾನ ಆಗುತ್ತಲ್ಲ, ಹಾಗೆ ಒಂದು ನಗು ಮುಖದಲ್ಲಿ ಒಂದು ವೀಡಿಯೋ ತೆಕ್ಕೋತಾ ಇದ್ದೀನಿ ನಾನು. ದೇವ್ರಿಗೆ ತಕ್ಕ ಸಾಂಗ್ ಬತ್ತೈತೆ, ನಾನೇ ಭಾಗ್ಯವತಿ ಅತ್ತೆ.
ಮಾಮಿ.
ಹ್ಞೂ ನನ್ನ ಮಗಳು ಮಧ್ಯ ಮಧ್ಯ. ಹ್ಞೂ ಮಾಡಿ ಮಾಡಿ ನೀನು ಮಾಡು, ನೀನು ಮಾಡೆ ಅಮ್ಮು, ಮಾಡಲ್ಲಿ ಮಾಡು.
ನಾನು ಎಡ್ತಿರ್ಕೆ ಪೋ ಮಾಮಿ ಪಣ್ಣು ಪೋ ಸೀಕ್ರು. ಹಾಂ, ಮತ್ತು ಇದು ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಹತ್ತತ್ರ ಆಗಿತ್ತು. ಅಂದರೆ ನಾನು ಭೀಮ್ ಅಮಾವಾಸ್ಯೆ ದಿನ ಪಾದದ ಪೂಜೆ ಮಾಡೋಕ್ಕಾಗಿಲ್ಲ, ಅಂದರೆ ಮಾಡಬಾರ್ದಾಗಿತ್ತು. ಹಾಗಾಗಿ ಅವತ್ತೊಂದು ದಿನ ಮಾಡಿರಲಿಲ್ಲ. ಹಬ್ಬದ ದಿನವೇ ಮಾಡ್ತಿದ್ದೀನಿ ಸಂಜೆಗೆ. ಪ್ರತಿ ವರ್ಷ ಮಾಡಿದ್ದೀನಿ. ಈ ಸಲ ಹೋದ್ಸಲಿ ಅಮಾವಾಸ್ಯೆ ದಿನ ಮಾಡೋಕ್ಕಾಗಲಿಲ್ಲ, ಮಾಡೋ ಹಾಗಿರಲಿಲ್ಲ. ಹಾಗಾಗಿ ನನ್ನ ಮಗಳು ನೋಡಿ ಅವ್ರ ಅಪ್ಪಂಗೆ ಏನೇನು ಮಾಡ್ತಿದ್ದೀನಿ ಅದನ್ನೆಲ್ಲ ಫಸ್ಟ್ ಟೈಮ್ ಅವಳು ನೋಡ್ತಿರೋದು. ಹೋದ ಸತಿ ಅದು ಸತಿ ಎಲ್ಲ ಇರಲಿಲ್ಲ ಅವಳು ಪಾಪ. ಕರೆಕ್ಟಾಗಿ ಪೂಜೆ ಮಾಡೋ ಟೈಮ್ ನನಗೂ ಮಾಡು, ಅಕ್ಷತೆ ಕಾಳೆಲ್ಲ ತಗೊಂಡು ಅಲ್ಲಿ ಹೆಂಗೆ ಕುಣಿತಿದ್ದಾಳೆ. ಅವ್ಳು ಕೊನೆಗೆ ಮಾಡು ಮಾಡು ಅಂತ ಅವತ್ತೆಲ್ಲ ಹತ್ಲು. ಸ್ವಲ್ಪ ಹೊತ್ತು ಸಮಾಧಾನ ಆಗೋದು ಮತ್ತು ನನಗೆ ಮಾಡು ಅಂದ್ರೆ ಅಲ್ಲಿ ಏನು ಮಾಡ್ತಿದ್ದೀವಿ ಅದನ್ನ ಮಾಡು ಅಂತ ಅಲ್ಲಿ ಮುಖ ಎಲ್ಲ ನೋಡಿ ಅತ್ತೇ ಬಿಟ್ಲು ಅವತ್ತವಳು. ನನಗೂ ಹಂಗೆ ಕೂರಿಸ್ಬಿಟ್ಟು ಮಾಮಿ ಮಾಡು ಮಾಮಿ ಮಾಡು ಅಂತ. ಹಂಗೆ ಅವಳು ಸಮಾಧಾನಕ್ಕೆ ಕೈಗೆಲ್ಲ ಹೂವು ಕಟ್ಟಿ ಬೊಟ್ಟೆಲ್ಲ ಇಟ್ಟು ಇಲ್ವಂತೆ ಅವಳನ್ನು ತಟ್ಟೆಯಲ್ಲಿ ಕಾಲಿಡಿಸ್ಬಿಟ್ಟು ತೊಳಸ್ಬಿಟ್ಟು ಮಾಡಬೇಕಿತ್ತಂತೆ. ಅವತ್ತಿದ್ದಿದ್ದು ಬ್ಯುಸಿಗೆ ಸ್ವಲ್ಪ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಸೈಡ್ಗೆ ಮಕ್ಕಳ್ದೊಂಥರ. ಮತ್ತಿದು ಪೂಜೆ ಮಾಡ್ಬೇಕಾದ್ರೆ ನನ್ನ ಗಂಡಂಗೆ ನಗು, ಪ್ರತಿ ಸಲನೂ ಹಂಗೆ ಏನೋ ಒಂಥರ ನಾಚ್ಕೊಳ್ಳೋದು ಅವ್ರ ಹತ್ರ ಪೂಜೆ ಮಾಡ್ಬೇಕಾದ್ರೆ. ಅದನ್ನು ನೋಡಿ ನಗಾಡ್ತೀನಿ. ಅಲ್ಲಿ ಅಕ್ಷತೆ ಕಾಳೆಲ್ಲ ತಂದು ಏನು ಮಾಡ್ತಿದ್ದಾಳೆ ನೋಡಿ ನನ್ನ ಮಗಳನ್ನ. ಅವಳಿಗೆ ಸಿಟ್ಟು ಬಂದಿದೆ, ಅಪ್ಪಂಗೆ ಮಾತ್ರ ಮಾಡ್ತಿದ್ಯಾ ನನಗೆ ಯಾಕೆ ಮಾಡ್ತಿಲ್ಲ ಅಂತ. ಅವರಪ್ಪ ಕೂತ್ಕೊಂಡು ಪಾಪ ಏನೇನೋ ಹೇಳ್ತವ್ರೆ ಕಥೆನ, ಸ್ವಲ್ಪ ಹೊತ್ತಿರು ಹಂಗಿರು ಹಿಂಗಿರು ಅಂತ. ಆದರೂ ಕೇಳ್ತಾ ಇಲ್ಲ ಅವಳು. ನೀವೆಲ್ಲ ಮಾಡಿದ್ರ ಅಂದರೆ ವೀಡಿಯೋ ನೋಡ್ತಾ ಇರೋರು ಮದುವೆ ಆಗಿರೋರು ಭೀಮ್ನ ಅಮಾವಾಸ್ಯೆಗೆ ಅಂದರೆ ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ. ಹಾಗೆ ಸುಮ್ಮನೆ ಕೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಇದೆಲ್ಲ ಮುಗಿಸ್ಬಿಟ್ಟು ಸಂಜೆಗೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅಂದರೆ ನನ್ನ ಮಗಳು ಕ್ಲಾಸ್ಮೇಟ್ ಅವರಮ್ಮ, ಇವರು ನನ್ನ ಫ್ರೆಂಡ್ ಬೇಗ ಕ್ಲೋಸ್ ಆಗಿದ್ದು ಇವರು ವಿದ್ಯಾ ಅಂತ. ಮನೆಗೆ ಕರೆದಿದ್ರು ಅವರು ಅರ್ಶಿನ ಕುಂಕುಮಕ್ಕೆ. ನೋಡಿ ನಿಂತ್ಕೊಂಡು ಬನ್ನಿ ಬನ್ನಿ ಅಂತಿದ್ದಾರೆ. ಅಂದರೆ ಅವರು ಬಂದಿದ್ದರು ಪಾಪ, ಮಧ್ಯಾಹ್ನನೇ ಬಂದುಬಿಟ್ಟಿದ್ರು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ದೇವ್ರನ್ನ ಚೆನ್ನಾಗಿ ಕೂರಿಸಿದ್ರು ವಿದ್ಯಾ ಅವರು. ಅವ್ರ ಮನೆಗೆ ಹೋಗಿ ನೋಡಿಕೊಂಡು ಫ್ರೆಂಡ್ಸ್ ಮನೆಗೆಲ್ಲ ಹೋಗ್ಬೇಕಿತ್ತು ಇನ್ನೂ ನಾನು. ಹಾಗಾಗಿ ಅಲ್ಲೊಂದು ಹತ್ತು ನಿಮಿಷನೂ ಇರಲಿಲ್ವೇನೋ, ಹೋಗಿ ಅರಶಿನ ಕುಂಕುಮ ತೊಗೊಂಡು ಮತ್ತು ಹಾಗೆ ರಿಟರ್ನ್ ಬಂದೆ. ಅಲ್ಲಿಂದ ರಿಟರ್ನ್ ಬರ್ತಲ್ಲಿ ಮೆಟ್ಲು ಇಳಿತಿದ್ದೆ, ಬಾಯ್ ಮಾಡೋಣ ಅಂದ್ಕೊಂಡೆ ಫೋನ್ ವೀಡಿಯೋ ಮಾಡಿಕೊಂಡು, ಬಟ್ ಕಣ್ಣು ಬಿಡೋಕ್ಕಾಗಲಿಲ್ಲ. ಹಾಂ, ಮತ್ತು ಇದು ಸಂಜೆ ಆರತಿ ಮಾಡಿದ್ದು, ಅಂದರೆ ಸಂಜೆಗಿನ ಲಾಸ್ಟ್ ಆರತಿ ಇದು. ದೇವ್ರಿಗೆ ದೃಷ್ಟಿ ಎಲ್ಲ ತೆಗೆದು ಕೆಂಪು ನೀರೆಲ್ಲ ದೃಷ್ಟಿ ತೆಗಿತಿದ್ದೆ. ಯಾಕಂದರೆ ಕೆಲವೊಬ್ರು ಮೂರು ದಿನ ಕೂರಿಸ್ತಾರೆ, ನಾನು ಮೂರು ದಿನ ಎಲ್ಲ ಕೂರಿಸಲ್ಲ, ಒಂದೇ ದಿನ ದೇವ್ರ ಹತ್ರ ಒಂದು ಹತ್ತು ನಿಮಿಷ ಸಮಾಧಾನವಾಗಿ ಕೂತ್ಕೊಂಡು ಬೇಡ್ಕೊಂಡು ಮನ್ಸಿಗೆ ಸಮಾಧಾನ ಆಯಿತು, ಒಂಥರ ಖುಷಿ ನನಗೆ ಹಬ್ಬ ಮಾಡೋದು. ಹಾಗಾಗಿ ಮತ್ತು ಈ ವಿಡಿಯೋ ಇಷ್ಟೇ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ಮುಂದೊಂದು ವೀಡಿಯೋಲಿ ಸಿಗ್ತೀನಿ. Thanks for watching. ಹೊಸಬ್ರೆಲ್ಲ ನೋಡ್ತಿದ್ದೀರಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you all, bye. Next ವೀಡಿಯೋಲಿ ಸಿಗ್ತೀನಿ.